ನಮಸ್ತೆ. ಡಿಸೆಂಬರ್ 1ನೇ ತಾರೀಕು ನಾವಿವತ್ತು ಬಂದಿದ್ದೀವಿ, 2025 ಡಿಸೆಂಬರ್ 1ನೇ ತಾರೀಕು. ಅಫ್ಕೋರ್ಸ್ ಇದು 10 ವರ್ಷ ಆದಮೇಲೆ ಈ ವಿಡಿಯೋ ನೋಡಿದಾಗ ಇದು 2025 ಮಾಡಿರೋ ವಿಡಿಯೋನ ಅಂತ ಅನ್ಸುತ್ತೆ ಅಲ್ವಾ? ಸೊ ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ಹೇಗೋ ಹಾಗೋ ನಮ್ಮ ಈ ವರ್ಷ ಇನ್ನೇನು ಮುಗಿಯೋಕ್ಕೆ ಬಂದೇ ಬಿಡ್ತು ಅಲ್ವಾ? ಸೊ ಈ ವರ್ಷದ 2025ರ ಕೊನೆಯ ಪುಸ್ತಕವನ್ನ ನಾನಿವತ್ತು ಓದ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ಅಕ್ಟೋಬರ್, ನವೆಂಬರ್, ಡಿಸೆಂಬರಲ್ಲಿ ಓದಂಥ ಕಂಟಿನ್ಯೂ ಪುಸ್ತಕಗಳೇನಿದೆ, ಓ ಮನಸ್ಸೇ ತುಸು ನಿಧಾನಿಸು ನಾವು ಓದಿದ್ದು ಯಾವಾಗ? ನಮ್ಮ ಅಕ್ಟೋಬರಲ್ಲಿ. ನವೆಂಬರಲ್ಲಿ ನಾವು ಓದಿದ್ವಿ ಮನಸ್ಸೇ ಮನಸ್ಸೇ thank you ಅಂತ. ಡಿಸೆಂಬರಲ್ಲಿ ನಾವು ಓದ್ತಾ ಇದ್ದೀವಿ ಮನಸ್ಸು ಜೋಪಾನ, ಮನಸ್ಸೇ ಸ್ವಲ್ಪ ಜೋಪಾನ ಅಂತ ಹೇಳ್ತಾ ಇದ್ದೀವಿ. ಫೈನಲಿ 3 ತಿಂಗಳಿಂದ ನಮ್ಮ ಮನಸ್ಸಿನ ಬಗ್ಗೆನೇ ನಾವು ಮಾತಾಡ್ತಾ ಇದ್ದೀವಿ. ಈಗ ನಾವು ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸು ಜೋಪಾನ, ಮೌನದ ನೋವಿಗೆ ಅಕ್ಷರಗಳ ಮುಲಾಮು, ಬರ್ದಿರೋದು Padachinha ಅಂತ ಹೇಳಿ. ಸೊ ಏನು ಈ ಪುಸ್ತಕ ಹೇಳ್ತಾ ಇದೆ, ಈ ಪುಸ್ತಕ ಯಾಕೆ ಓದ್ಬೇಕು ನಾವು ಅನ್ನೋದ್ರ ಬಗ್ಗೆ ಹಿನ್ನುಡಿಯನ್ನ ನೋಡೋಣ. ಮನಸ್ಸು ಜೋಪಾನ. ಕೆಲವೊಮ್ಮೆ ಅಂದುಕೊಂಡಿದ್ದು ಅಂದುಕೊಂಡಂತೆ ಆಗುವುದಿಲ್ಲ. ಯಾರೋ ಹೇಳಿದ ಕೆಲಸ ಮಾಡಲು ಸಾಧ್ಯವಾಗುವುದಿಲ್ಲ. ಇನ್ಯಾರೋ ಹೇಳಿದ ಮಾತು ಮುಖ್ಯ ಅನ್ಸೋದಿಲ್ಲ. ನೋಡಿದ ಸಿನಿಮಾ, ಓದಿದ ಕತೆ, ಜೊತೆಯಾಗಿ ನಡೆವ ಸಂಗಾತಿ, ತಟ್ಟೆಗೆ ಹಾಕಿದ ಕೇಸರಿಬಾತ್, ದೂರವಾಣಿಗೆ ಬಂದ ಸಂದೇಶ, ಜೋರಾಗಿ ಕೇಳಿಸುವ ಹಾಡು, ಸುರಿವ ಮಳೆ, ಸುಡುವ ಬಿಸಿಲು, ಕವಿದ ಮೋಡ, ಬೆಳಗಿನ ಮಂಜು, ಇರುಳಿನ ಕನಸು, ಇಟ್ಟ ಹೆಜ್ಜೆ, ನಡೆವ ದಾರಿ ಯಾವುದೂ ಮನಸ್ಸಿಗೆ ಹಿಡಿಸುವುದಿಲ್ಲ. ಇಡೀ ಪ್ರಕೃತಿ ಕಾಲ ನನ್ನ ವಿರುದ್ಧ ಇದೆ ಅನ್ಸತ್ತೆ. ಆಗ ಕಾಡುವ ಭಯ, ಕುಗ್ಗುವ ಆತ್ಮವಿಶ್ವಾಸ, ಆಡದ ಮಾತು, ಉಳಿಯುವ ಕಣ್ಣೀರು ಎಲ್ಲವೂ ಇನ್ನಷ್ಟು ನೋವು ನೀಡುತ್ತವೆ. ಸುತ್ತಲೂ ಕರ್ಕಶ ಗಲಾಟೆ ಇರುವಾಗ ಕಣ್ಮುಚ್ಚಿ ನಿಟ್ಟುಸಿರು ಬಿಟ್ಟಾಗ ಒಂದು ಪಿಸು ಧ್ವನಿ ಕೇಳಿಸುತ್ತದೆ. ಅದು ಮನಸ್ಸು ಮಾತನಾಡುತ್ತದೆ.
ಆ ಮಾತು ಕೇಳಿಸಿಕೊಳ್ಳಬೇಕು, ಅದರ ಜೊತೆ ಸಮಯ ಕಳೆಯಬೇಕು. ಅದು ಸೂಕ್ಷ್ಮ ನಾಜೂಕು. ಯಾರೂ ಇಲ್ಲದಾಗ ಜೊತೆ ಇರುವುದು ಅದೇ. ಆಪ್ತ ಸ್ನೇಹಿತ ಹಾಗೂ ಬದ್ಧ ವೈರಿ ಎರಡೂ ಅದೇ. ನೋವು ಮತ್ತು ನೆಮ್ಮದಿ ಎರಡೂ ನೀಡುವುದು ಅದೇ ಮನಸ್ಸು. ಆ ಮನಸ್ಸು ಜೋಪಾನ ಅಂತ ಹೇಳ್ತಿದ್ದಾರೆ. ಸೊ ಈ ಹಿನ್ನುಡಿಯಲ್ಲೇನೆ ನಿಮಗೆ ಅನ್ಸಿರುತ್ತೆ ಈ ಒಂದು ಬುಕ್ಕು ಇನ್ನಷ್ಟು ನಮ್ಮ ಮನಸ್ಸಿನ ಜೊತೆಗೆ ಮಾತಾಡೋಕ್ಕೆ ಸಪೋರ್ಟ್ ಮಾಡುತ್ತೆ. ಮನಸ್ಸು ಸ್ವಲ್ಪ ಸಮಾಧಾನ ಅಂತ ತುಸು ನಿಧಾನ ಅಂತ ನೋಡಿದ್ವಿ, ಮನಸ್ಸಿಗೆ thanks ಹೇಳಿದ್ವಿ, ಏನೇನಕ್ಕೆ ಹೇಳಬೇಕು ಮನಸ್ಸಿಗೆ thanks, ಯಾವ್ಯಾವ್ದ್ರಿಂದ ನಾವು ಬೌಂಡ್ರಿ ಸೆಟ್ ಮಾಡಬೇಕು ಅಂತ ತಿಳ್ಕೊಂಡ್ವಿ. ಈಗ ಸ್ವಲ್ಪ ಮನಸ್ಸಿನ ಮಾತನ್ನ ಇನ್ ಡೀಪ್ ಆಗಿ ಕೇಳಿಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಆಲ್ಮೋಸ್ಟ್ ನಮ್ಮ ಪಾರ್ಟಿಸಿಪೆಂಟ್ಸ್ ಮನಸ್ಸಿನ ಜೊತೆಗೆ ಮಾತಾಡೋದು ಆ್ಯಂಡ್ ಸೆಲ್ಫ್ ಟಾಕ್ ಆಗಿರ್ಬೋದು, ಸೋಲ್ ಟಾಕ್ ಆಗಿರ್ಬೋದು, ಆಲ್ರೆಡಿ ಈ ಪ್ರಾಕ್ಟೀಸ್ನ ನೀವು ಮಾಡಿದ್ದೀರಾ, ಮಾಡ್ತಾ ಇದ್ದೀರಾ. ಆದರೆ ಇದು ಯಾರೆಲ್ಲ ಕ್ಲಾಸಿಗೆ ಬಂದಿಲ್ಲ ಅವರಿಗೆ ಮನಸ್ಸಿನ ಜೊತೆ ಮಾತಾಡೋಕ್ಕೂ ಕೂಡ ಈ ಎಪಿಸೋಡ್ಸ್ ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಸೊ Padachinha ಸರ್ ತುಂಬ ಚೆನ್ನಾಗಿ ಬರೆದಿದ್ದಾರೆ ಇದನ್ನು, ಆ್ಯಂಡ್ ಇದು ಅವರ ಪೆನ್ ನೇಮ್. ಓಕೆ, ಸೊ ಏನಿದೆ ಈ ಒಂದು ಬುಕ್ಕಲ್ಲಿ, ಮನಸ್ಸನ್ನು ಎಷ್ಟು ಜೋಪಾನವಾಗಿ ಇಟ್ಕೋಬೇಕು, ಒಂಥರ ಮನಸ್ಸಿನ ಮಾತುಕತೆ ಹೇಗಿರುತ್ತೆ ಅನ್ನೋದನ್ನ ಇಲ್ಲಿ ತಿಳಿಸಿದ್ದಾರೆ. ಈ ಬುಕ್ಕು ಓವರ್ ಆಲ್ ನಾನು ಓದಿದಾಗ ನನಗೆ ಅನ್ಸಿದ್ದೇನೆಂದ್ರೆ, ನಾನು ಮನಸ್ಸಿಗೆ ಒಂದು ವಿಷಯ ಹೇಳ್ತೀನಿ, ಮನಸ್ಸು ನನಗೊಂದು ವಿಷಯ ಹೇಳುತ್ತೆ, ಇದ್ರ ಬಗ್ಗೆ ಈ ಬುಕ್ಕಲ್ಲಿದೆ. ಹಾಗೆ ನಮಗೆ ಗೊಂದಲಗಳುಂಟಾದಾಗ, ಏನೋ ಒಂದು ಏನೋ ಕೊರತೆ, ಏನೋ ಒಂದು ದುಃಖ ಆ ಥರ ಆದಾಗ, ಒಂಟಿತನ, ಏಕಾಂತ ಅಂತ ನಮಗೆ ಫೀಲ್ ಆದಾಗ, ಯಾರಾದರೂ ಒಬ್ಬರು ಒಳ್ಳೆ ಸ್ನೇಹಿತ ಅಥವಾ ಒಳ್ಳೆ ಮಾರ್ಗದರ್ಶನ ನೀಡೋರು ನಮ್ಮ ಜೀವನದಲ್ಲಿದ್ದಾಗ ಎಷ್ಟು ನಮ್ಮ ಲೈಫು ಅಲೈನ್ ಆಗಿರುತ್ತೆ, ತಪ್ಪು ದಾರಿಗೆ ಹೋಗದೇ ಇರೋ ರೀತಿ ನಮಗೆ ಒಳ್ಳೆ ಸ್ನೇಹಿತ ಅಥವಾ ಮಾರ್ಗದರ್ಶಕರು ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ಕೂಡ ಈ ಬುಕ್ಕು ನಮಗೆ ಹೇಳ್ತಾ ಹೋಗಿದೆ. ಸೊ ಇದರಲ್ಲೂ ಕೂಡ ನಾನು ಕೆಲವು ಕೆಲವು ವಿಷಯಗಳನ್ನು ಆಯ್ಕೆ ಮಾಡಿಕೊಂಡು ಅದನ್ನು ಆದಷ್ಟು ಚಿಕ್ಕ ಚಿಕ್ಕದಾಗಿ ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ. ಈ ಬುಕ್ನ ನೀವು ತಗೊಂಡು ಓದಬೇಕಾದ್ರೆ ಇದು ಮಧ್ಯ ಮಧ್ಯ ಓಪನ್ ಮಾಡಿ ಓದುವಂತಹ ಬುಕ್ ಅಲ್ಲ, ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಓದಲೇಬೇಕಾಗಿರುವಂತಹ ಪುಸ್ತಕ ಇದು. ಯಾಕಂದರೆ ಕಂಟಿನ್ಯೂ ಇದೆ. ಇದು ಹೆಂಗೆ ಅಂತಂದರೆ ನಿಮಗೆ ಈ ಪಾರ್ಟ್ 2 ಪಾರ್ಟ್ 1 ಬರುತ್ತೆ ಅಲ್ಲ, ಇವಾಗೆಲ್ಲ ಮೂವಿ ಏನಾಗಿದೆ, ಫಸ್ಟು ಪಾರ್ಟ್ 2 ಬಿಟ್ಬಿಡ್ತಾರೆ, ಆಮೇಲೆ ಪಾರ್ಟ್ 1 ಬರುತ್ತಲ್ಲ, ಪಾರ್ಟ್ 1 ನೋಡಿದ್ಮೇಲೆ ಓ ಈ ಮೂವಿ ಹಿಂಗೆ ಅಂತ ಅರ್ಥ ಆಗತ್ತಲ್ಲ, ಆ ಥರ ಈ ಪುಸ್ತಕ. ಅಂದರೆ ನೀವೆಲ್ಲೋ ಓಪನ್ ಮಾಡಿ ಓದಂಗಿಲ್ಲ, ನೀವು ಬಿಗಿನಿಂಗಿಂದ ಓದ್ಕೊಂಡೋದ್ರೆ ಒಂದು ರೀತಿ ಈ ಕಾದಂಬರಿಯಲ್ಲಿ ಇನ್ವಾಲ್ವ್ ಆಗಿಬಿಡ್ತೀವಿ ಅಲ್ವಾ ನಾವು, ಕತೆ ನೆಕ್ಸ್ಟ್ ಏನು ಕ್ಯೂರಿಯಾಸಿಟಿ ಬರುತ್ತಲ್ಲ, ಆ ಥರ ಕೂಡ ಈ ಬುಕ್ಕಲ್ಲಿ ಇದೆ. ನಮ್ಮ ಮನಸ್ಸು ಇದನ್ನು ಹೇಳ್ತಿರ್ಬೋದಾ ಅಂತ ಯೋಚನೆ ಮಾಡೋಕ್ಕೂ ಆಗತ್ತೆ, ನಾವು ನಮ್ಮ ಮನಸ್ಸಿಗೆ ಈ ಥರ ಇನ್ಸ್ಟ್ರಕ್ಷನ್ ಕೊಡ್ಬೋದಾ ಅಂತ ನಾವು ಕಲಿತೀವಿ, ನಮ್ಮ ಮನಸ್ಸು ಹೇಳೋದನ್ನ ನಾವು ಕೇಳಿಸ್ಕೊಳ್ತೀವಿ. ನಮ್ಮ ಮನಸ್ಸನ್ನ ಸ್ನೇಹಿತರನ್ನಾಗಿ ಮಾಡ್ಕೊಬೇಕಾ, ಅತ್ಯುತ್ತಮ ಸ್ನೇಹಿತ ಮತ್ತೆ ಅತ್ಯಂತ ಕೆಟ್ಟ ಶತ್ರು ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಇದೆ. ಅಂದ್ರೆ ನಮ್ಮ ಮನಸ್ಸು ಅತ್ಯುತ್ತಮ ಸ್ನೇಹಿತ ಆಗು ಕೂಡ ಕೆಲಸ ಮಾಡುತ್ತೆ, ಅತ್ಯಂತ ಕೆಟ್ಟ ಶತ್ರು ಆಗಿ ಕೂಡ ಕೆಲಸ ಮಾಡುತ್ತೆ. ಈಗ ನಮ್ಮ ಮನಸ್ಸನ್ನ ನಾವು ಸ್ನೇಹಿತರನ್ನಾಗಿ ಮಾಡ್ಕೋಬೇಕಾ, ಶತ್ರುವನ್ನ ಆಗಿ ಮಾಡ್ಕೋಬೇಕಾ, ಯಾವ ರೀತಿ ಅದು ಸ್ನೇಹಿತ ಆಗಿ ವರ್ಕ್ ಮಾಡುತ್ತೆ, ಯಾವ ರೀತಿ ಅದು ಶತ್ರುವಾಗಿ ವರ್ಕ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಾವು ಈ ಒಂದು ಬುಕ್ಕಲ್ಲಿ ತಿಳ್ಕೊಳ್ತಾ ಹೋಗೋಣ. ಹೋಪ್ ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಮನಸ್ಸನ್ನ ಜೋಪಾನವಾಗಿ ಇಟ್ಕೊಳ್ಳಿ ಅಂತ ಈ ಪುಸ್ತಕ ನಿಮ್ಗೆ ತಿಳಿಸತ್ತೆ. ನಾನು ನೀವು ಇಬ್ರು ಇನ್ನಷ್ಟು ಕಲಿಯೋಣ. Thank you.